ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಸೋಮವಾರದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ರೆ, ತುಂಬ ಜನ ನೋಡ್ತಾ ಇದ್ದೀರಿ, ಬಟ್ ಏನಂದರೆ ಕಮೆಂಟ್ ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋಕ್ಕೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಸೋಮವಾರ ಬೆಳಿಗ್ಗೆ ನಾನು ಹಿಂದಿನ ದಿವಸ ಡಿ ಮಾರ್ಟಿಂದ ಪನ್ನೀರ್ ತೊಗೊಂಬಂದಿದ್ದು ನೋಡಿರಿ. ಬೆಳಿಗ್ಗೆ ಬೇಗ ಎದ್ದಿದ್ದೆ, ಹಾಗಾಗಿ ಪನ್ನೀರು ಚಪಾತಿ ಮಾಡಿದ್ರಾಯ್ತು ಅಂತೇಳ್ಬಿಟ್ಟು paneer butter masala ಮಾಡಿದ್ದೆ ಫ್ರೆಂಡ್ಸು. ಬರ್ರಿ ಹೆಂಗೈತಿ ಅಂತ ಕೇಳೋಣ.
ಉಪ್ಪು ಖಾರ ಕರೆಕ್ಟ್ ಐತಿ.
ಚೆನ್ನಾಗೈತೆ,
ಹ್ಞೂ.
ಮಸ್ತಾಗೈತೆ. ಹಾಂ,
ಹ್ಞೂ, ಚಲೋ ಐತಿ.
ನೋಡಿದ್ರಲ್ಲ, ಪನ್ನೀರ್ ಬಟರ್ ಮಸಾಲ ಸೂಪರ್ ಆಗೈತೆ ಅಂತ ಹೇಳಿದರು. ಈಗ ಬರ್ರಿ, ನಾನು ಹೆಂಗೆ ಮಾಡೋದು ಅದನ್ನು ಶೇರ್ ಮಾಡ್ಕೊಂಡಿನಿ ರೆಸಿಪಿನ. ಈಗ ನೋಡಿರಿ, ಕಡಾಳಿಗೆ ಬಿಸಿಗಿಟ್ಟಿದ್ದೆ, ಅದಕ್ಕೆ ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿನಿ. ಎಣ್ಣೆ ಕಡಿಮೆನ ಹಾಕ್ಕೊಂಡಿನಿ. ಆಮೇಲೆ ಇಲ್ಲಿ ನೋಡ್ಬೋದು, ಒಂದು 3 ಚಕ್ಕೆ ಪೀಸು, ಒಂದು 3 ಲವಂಗ, 2 ಏಲಕ್ಕಿ, 1 ಸ್ಪೂನಷ್ಟು ಜೀರಿಗೆ, ಒಂದು 6ರಿಂದ 10 ಗೋಡಂಬಿ ಮತ್ತು 1 ಸ್ಪೂನಷ್ಟು ಗಸಗಸೆನ ಹಾಕ್ಕೊಂಡಿನಿ. ಎಣ್ಣೆ ಕಾದ್ಮೇಲೆ ಈಗ ಇವನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ನೋಡಿರಿ, ನೀವು ಬೇಕಂದ್ರೆ ಗೋಡಂಬಿ ಮತ್ತು ಗಸಗಸೆನ ನೆನೆಸಿಡ್ಬೋದು, ನೆನೆಸಿಟ್ಬಿಟ್ಟು ಕೂಡ ಹಾಕ್ಕೋಬೋದು ರುಬ್ಬಕ್ಕೆ. ಈಗ ಅದೆಲ್ಲ ಫ್ರೈ ಆದಮೇಲೆ ಇಲ್ಲಿ ನೋಡ್ಬೋದು, ಶುಂಠಿ ಮತ್ತು ಬೆಳ್ಳುಳ್ಳಿ ತೊಗೊಂಡಿನಿ. ಆಮೇಲೆ ಒಂದು 4 ಹಸಿಮೆಣ್ಸಿನ್ಕಾಯಿ ತೊಗೊಂಡಿನಿ, ಒಂದು 2 ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿನಿ ದೊಡ್ಡ ದೊಡ್ಡದಾಗಿ. ಇಲ್ಲಿ ನೋಡ್ಬೋದು, ಒಂದು ಅರ್ಧ ಬೆಳ್ಳುಳ್ಳಿನ ರುಬ್ಬಕ್ಕೆ ಹಾಕ್ಕೊಳಕತ್ತೀನಿ. ಆಮೇಲೆ ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಫ್ರೈ ಮಾಡ್ತೀನಿ ಎಣ್ಣೆ ಒಳಗೆ. ಒಂಚೂರು ಕೆಂಪಗಾಗಬೇಕು ಬೆಳ್ಳುಳ್ಳಿ. ಅದಾದಮೇಲೆ ಈಗ ನೋಡ್ಬೋದು, ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಒಟ್ಟಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳಕತ್ತೀನಿ. ಇದು ಏನಪ್ಪ ಅಂದರೆ ಮಿಕ್ಸ್ ಮಾಡ್ತಾ ಇರಬೇಕಾದ್ರೆ ನಾವು ಇದನ್ನು ಹಾಕಿರ್ತೀವಿ ನೋಡಿರಿ, ಗಸಗಸೆ ಎಲ್ಲ ಎಣ್ಣೆಗೆ ಹೊರಗಡೆ ಸಿಡಿತಾ ಇತ್ತು. ಹಾಗಾಗಿ ಈ ಥರ ನಾನು ಮುಚ್ಚಳನ ಹಿಡಿದ್ಬಿಟ್ಟು ಫ್ರೈ ಮಾಡಿಕೊಂಡೆ. ಈಗ ನೋಡ್ಬೋದು, ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಫ್ರೈ ಆದಮೇಲೆ ಒಂದೆರಡು ಮೀಡಿಯಮ್ ಸೈಜ್ದು ಟೊಮೆಟೊನ ಹಾಕ್ಕೊಂಡಿನಿ. ಇದು ಟೊಮೆಟೊನು ಕೂಡ ಸ್ವಲ್ಪ ಸಾಫ್ಟ್ ಆಗಬೇಕು. ಒಂದು ಸ್ವಲ್ಪ ಫ್ರೈ ಮಾಡಿ ಆಮೇಲೆ ಅದಕ್ಕೆ ನಾವು ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ನೋಡ್ಬೋದು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಮಾಡಿ ಒಂದು 5 ನಿಮಿಷ ನಾವು ಅದನ್ನು ಮುಚ್ಚಿಟ್ವಿ ಅಂತಂದ್ರೆ, 5 ನಿಮಿಷನೂ ಬೇಡ, ಒಂದು 2ರಿಂದ 3 ನಿಮಿಷ ಮುಚ್ಚಿಟ್ಬಿಟ್ರೆ ಅದು ಸಾಫ್ಟ್ ಆಗುತ್ತೆ. ಈರುಳ್ಳಿನೂ ಕೂಡ ಚೆನ್ನಾಗಿ ಫ್ರೈ ಆಗಿರ್ತೈತಿ. ಇಲ್ಲಿ ನೋಡ್ಬೋದು ಫ್ರೈ ಆಯಿತು ಎಲ್ಲದು. ಮಿಕ್ಸ್ ಮಾಡ್ಕೊಳಕತ್ತೀನಿ. ಒಂದು ಸಲ ಮಿಕ್ಸ್ ಮಾಡಿ ಈಗ ನಾನು ಅದನ್ನು ಫ್ರೈ ಮಾಡಿದ್ದೆ ನೋಡಿರಿ, ಒಂದು ತಟ್ಟೆಗೆ ಹಾಕ್ಕೊಳಕತ್ತೀನಿ. ಅದೇ ಕಡಾಯಿಯೊಳಗೆ ಬಿಟ್ರೆ ಬೇಗ ಆರೋದಿಲ್ಲ, ಹಾಗಾಗಿ ಒಂದು ತಟ್ಟೆಗೆ ಈ ರೀತಿ ಹಾಕಿ ಆರಿಬಿಟ್ರೆ ಒಂದು ಸ್ವಲ್ಪ ಆರ್ಕೊತೈತಿ. ಆರಿದ ಮೇಲೆ ನಾವು ಮಿಕ್ಸಿ ಮಾಡ್ಕೊಂಡ್ರೆ ಮಿಕ್ಸಿನೂ ಹಾಳಾಗಲ್ಲ, ಇದು ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿ ನೋಡ್ಬೋದು ಬಟರ್ ಪನ್ನೀರ್ ಮಸಾಲಾಗೆ ನಾನು ಒಂದು 2 ಸ್ಪೂನಷ್ಟು ಬಟರನ್ನು ಹಾಕ್ಕೊಳಕತ್ತೀನಿ. ಬಟರ್ ಕಾದ್ಮೇಲೆ ಈಗ ನೋಡ್ಬೋದು ಒಂದು 2 ಸ್ಪೂನಷ್ಟು ನಾನು ಎಣ್ಣೆನ ಹಾಕ್ಕೊಂಡಿನಿ. ಎಣ್ಣೆ ಹಾಕಿದ ಮೇಲೆ ಈಗ ಎಣ್ಣೆ ಮತ್ತು ಬೆಣ್ಣೆ ಕರಗಿದ ಮೇಲೆ ನೋಡ್ಬೋದು 1 ಸ್ಪೂನು ಜೀರಿಗೆ, 1 ಲವಂಗ, 2 ಲವಂಗ, 1 ಏಲಕ್ಕಿ, ಒಂದು 2 ಪೀಸಷ್ಟು ಚಕ್ಕೆ ಮತ್ತು 2 ಪಲಾವ್ ಎಲೆನ ಹಾಕ್ಕೊಂಡಿನಿ. ಮಸಾಲೆನ ಘಮ್ ಅಂತೈತಿ, ಚೆನ್ನಾಗಿರುತ್ತೆ ಇದನ್ನೆಲ್ಲ ಹಾಕಿ ಫ್ರೈ ಮಾಡೋದ್ರಿಂದ. ಇದು ಫ್ರೈ ಆದಮೇಲೆ ಈಗ ನೋಡ್ಬೋದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿನಿ. ಈರುಳ್ಳಿ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ಸ್ವಲ್ಪ ಹಸಿ ವಾಸನೆ ಹೋಗಬೇಕು, ಒಂದು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡಬೇಕಾಗತ್ತೆ ಈರುಳ್ಳಿ. ಈರುಳ್ಳಿ ಫ್ರೈ ಆದಮೇಲೆ ಒಂದು ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡಿನಿ ಸಣ್ಣದಾಗಿ. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೋಬೇಕಾಗತ್ತೆ. ಫ್ರೈ ಮಾಡಿದ ಮೇಲೆ ಈಗ ಒಂದು ಸ್ಪೂನಷ್ಟು ಆಲ್ರೆಡಿ ನಾನು ರುಬ್ಬಕ್ಕೆ ಹಾಕಿದ್ದೆ, ಹಾಗಾಗಿ ಈಗ ಮತ್ತೊಂದು ಸ್ಪೂನಷ್ಟು ಉಪ್ಪು ಮತ್ತು ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡಿದೆ. ಅದಾದಮೇಲೆ ಈಗ ನೋಡ್ಬೋದು 1ರಿಂದ 1.5 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಮತ್ತು 1.5 ಸ್ಪೂನಷ್ಟು ನಾನು ಧನಿಯಾ ಪೌಡ್ರನ್ನ ಹಾಕ್ಕೊಂಡಿನಿ. ಖಾರದ ಪುಡಿ 1.5 ಸ್ಪೂನ್ ಹಾಕ್ಕೊಂಡಿನಿ. ಈಗ ಎರಡು ಹಾಕಿದ ಮೇಲೆ ಫ್ರೈ ಮಾಡ್ತಾಯಿದ್ದೀನಿ ಚೆನ್ನಾಗಿ, ಹಸಿ ಸ್ಮೆಲ್ ಹೋಗಬೇಕು ಅದ್ರದ್ದು ಅಂತ ಹೇಳ್ಬಿಟ್ಟು. ಫ್ರೈ ಆದಮೇಲೆ ಒಂದು ಸ್ವಲ್ಪ ಎಣ್ಣೆ ಬಿಟ್ಕೊಂಡಾಗ ಕಾಣಿಸ್ತೈತಿ. ಆವಾಗ ನಾವು ರುಬ್ಬಿರುವಂಥ ಮಸಾಲೆನ ಹಾಕ್ಕೊಂಡು ಅದನ್ನು ಕೂಡ ನೀಟಾಗಿ ಹಸಿ ಸ್ಮೆಲ್ ಅಂತೂ ಇರೋದಿಲ್ಲ, ಯಾಕಂದ್ರೆ ಮುಂಚೆನೇ ನಾವು ಫ್ರೈ ಮಾಡಿ ಹಾಕ್ಕೊಂಡಿರ್ತೀವಿ. ಒಂದು ಸ್ವಲ್ಪ ಫ್ರೈ ಮಾಡಿದರೆ ಸಾಕಾಗುತ್ತೆ ಫ್ರೆಂಡ್ಸ್, ಹಸಿ ಏನಿರೋದಿಲ್ಲಲ್ಲ. ಹಾಗಾಗಿ ಈಗ ಒಂದು ಅರ್ಧ ಗ್ಲಾಸಷ್ಟು ನಾನು ನೀರನ್ನು ಮಿಕ್ಸಿ ಜಾರನ್ನ ತೊಳೆದ್ಬಿಟ್ಟು ಹಾಕ್ಕೊಳಕತ್ತೀನಿ ನೋಡ್ಬೋದು. ಆಮೇಲೆ ನಮಗೆ ನೀರು ಅದ್ರದ್ದು ಗ್ರೇವಿ ಯಾವ ರೀತಿ ಇರ್ಬೇಕು ನೋಡಿರಿ, ಗಟ್ಟಿ ಅಂದ್ರೆ ಗಟ್ಟಿ ಇರಬಾರ್ದು, ತೀರ ತೆಳುವು ಇರಬಾರ್ದು, ಒಂದು ಹದವಾಗಿತ್ತು ಅಂದರೆ ಚೆನ್ನಾಗಿರುತ್ತೆ. ನೀರು ಹಾಕಿ ಒಂದು ಸಲ ಮಿಕ್ಸ್ ಮಾಡಿ ನಾನು ಒಂದೆರಡು ನಿಮಿಷ ಮುಚ್ಚಿಟ್ಟಿದ್ದೀನಿ. ಒಂದು ಕುದಿ ಬರಬೇಕದು ನೋಡಿರಿ. ಈಗ ಒಂದು ಕುದಿ ಬರಾಕತ್ತಿತ್ತು, ಮತ್ತು ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಳಕತ್ತೀನಿ, ಯಾಕಂದ್ರೆ ಗ್ರೇವಿ ತೀರ ಗಟ್ಟಿ ಆಗಬಾರ್ದು. ಹಾಗಾಗಿ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಮಿಕ್ಸ್ ಮಾಡಿ ಮತ್ತು ಒಂದು 2 ನಿಮಿಷ ಬಿಟ್ಟು ನಾನು ಮುಚ್ಚಿಡ್ತಾ ಇದ್ದೀನಿ ನೋಡ್ಬೋದು. ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಕುದಿ ಬಂದೈತಿ ಫ್ರೆಂಡ್ಸು. ಈ ರೀತಿ ಕುದಿ ಬರಬೇಕು. ಕುದಿ ಬಂದ ಮೇಲೆ ನಾನು ನೋಡ್ಬೋದು ಒಂದು 200 ಗ್ರಾಮಷ್ಟು ಪನ್ನೀರನ್ನು ಕ್ಯೂಬಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳಕತ್ತೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ನಾವು ಒಂದು 2ರಿಂದ 3 ನಿಮಿಷ ಬಿಡಬೇಕಾಗತ್ತೆ. ಬಿಟ್ಟಾದಮೇಲೆ ಇಲ್ಲಿ ನೋಡ್ಬೋದು, ನಾನು ಒಂದು ಸ್ಪೂನಷ್ಟು ಗರಂ ಮಸಾಲಾನ ಮೇಲೆ ಹಾಕ್ಕೊಳಕತ್ತೀನಿ. ಎಲ್ಲ ಮಸಾಲೆ ಫ್ರೈ ಆದಮೇಲೆ. ಮುಂಚೆನೇ ಹಾಕಿದ್ರೆ ಅದ್ರದ್ದು ಘಮ ಇರಲ್ಲ, ಹಾಗಾಗಿ ಲಾಸ್ಟಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂಥೇಳಿ ಲಾಸ್ಟಿಗೆ ಹಾಕಿ ಮುಚ್ಚಿಟ್ಟಿದ್ದೀನಿ. ಮುಚ್ಚಿಟ್ಟು ಒಂದು ನಿಮಿಷ ಬಿಟ್ಟು ಈಗ ನೋಡ್ಬೋದು ಕುದಿ ಬಂದೈತಿ. ಈಗ ಲಾಸ್ಟಲ್ಲಿ ನಾವು ಕಸೂರಿ ಮೇಥಿನಾದರೂ ಹಾಕ್ಕೋಬೋದು, ಇಲ್ಲ ಕೊತ್ತಂಬರಿ ಸೊಪ್ಪಾದರೂ ಹಾಕ್ಕೋಬೋದು. ಕಸೂರಿ ಮೇಥಿ ಇತ್ತು, ನಾನು ಕೊತ್ತಂಬರಿ ತುಂಬ ಫ್ರೆಶ್ ಆಗಿತ್ತು, ಚೆನ್ನಾಗಿತ್ತು, ಹಾಗಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡೆ. ನೋಡ್ಬೋದು ಇಲ್ಲಿಗೆ paneer butter masala recipe ಸೂಪರಾಗಿ ರೆಡಿ ಆಯಿತು ಫ್ರೆಂಡ್ಸ್. ಇದಕ್ಕೆ ಚಪಾತಿ ಜೊತೆಗೆ ಸೂಪರಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿರಿ. ಬೆಳಿಗ್ಗೆ ಅಷ್ಟೇ ವಿಡಿಯೋ ಮಾಡಿಕೊಂಡೆ, ಅದಾದಮೇಲೆ ವಿಡಿಯೋ ಮಾಡ್ಕೊಳಕ್ಕೆ ಯಾಕೋ ಇನ್ನು ಮನಸ್ಸೇ ಬರಲಿಲ್ಲ, ಒಂಥರ ಬೇಜಾರು. ಹಾಗಾಗಿ ಮಕ್ಕಳೇ ರಾತ್ರಿಗೆ ವಿಡಿಯೋ ಮಾಡ್ಕೊಳಕತ್ತೀನಿ. ನೋಡ್ಬೋದು ನಮ್ಮ ಮನೆಯವರು ಆಫೀಸಿಂದ ಬರಬೇಕಾದ್ರೆ ಹಿಂದಿನ ದಿವಸ ನಾರ್ತ್ ಇಂಡಿಯನ್ ಮೀಲ್ಸ್ ತಂದಿದ್ರು ನೋಡಿರಿ. ಆವಾಗ ನೈಟ್ ನೋಡಿದ್ರಂತ, ಇದನ್ನು ಮೈಸೂರು ಬೋಂಡ ಅಂತಾರೆ, ಗೋಲಿ ಬಜ್ಜಿನೂ ಅಂತಾರೆ ಇದಕ್ಕೆ. ಅವು ನೋಡ್ಯಾರ, ತಿನ್ಬೇಕು ಅನ್ಸಿತ್ತಂತ, ಬಟ್ ಲೇಟ್ ಆಗಿತ್ತಲ್ಲ, ಹಂಗಾಗಿ ನಾಳೆ ಆಫೀಸಿಂದ ಬರ್ಬೇಕಾದ್ರೆ ಗ್ಯಾರಂಟಿ ತರ್ತೀನಿ ನೋಡಿ ನಮಿತಾ, ಇದನ್ನು ನಾಳೆ ಗ್ಯಾರಂಟಿ ತಿಂತೀನಿ ನೋಡಿ, ಇದನ್ನು ತಿನ್ನಲೇಬೇಕು, ಅಷ್ಟು ಚೆನ್ನಾಗದವು ಅಂತಂದು ಹೇಳಿದ್ರಂತ ನಮಿತನ ಮುಂದೆ. ಹಂಗಾಗಿ ಬರಬೇಕಾದ್ರೆ ತೊಗೊಂಬಂದಾರ. ಇನ್ನೂ ಚಾ ಕಾಸಿದ್ದಿಲ್ಲ, ಬರ್ರಿ ತಿನ್ನೋಣ ಬರ್ರಿ ಬಿಸಿ ಅದಾವು ಅಂತಂದು ಕರೆದ್ರು. ಈಗ ಅವರ ಓಪನ್ ಮಾಡಕತ್ತಾರ ನೋಡ್ಬೋದು. ಬಜ್ಜಿ ಏನು ಅಷ್ಟು ನನಗಿಷ್ಟ ಆಗಲಿಲ್ಲ. ನಮಗೇನಿದ್ರು ಕಡ್ಲೆ ಹಿಟ್ಟಿನ ಬಜ್ಜಿನ ಇಷ್ಟ ಆಗೋದು, ಅದರಂಥ ಟೇಸ್ಟ್ ಇನ್ಯಾವ ಬಜ್ಜಿದು ಆಗೋದಿಲ್ಲ. ಅವನ್ನ ತಿಂದು ತಿಂದು ಕಡ್ಲೆ ಹಿಟ್ಟಿನ ಬಜ್ಜಿ ತಿಂದು ತಿಂದು ಅದೇ ರೂಢಿ, ಅದೇ ಟೇಸ್ಟ್ ಬಾಯಲ್ಲಿ ಇರೋದು. ಬಟ್ ಇವು ಏನಂದರೆ ಬಿಸಿ ಬಿಸಿ ತಿನ್ನಬೇಕೋ ಏನೋ ಗೊತ್ತಿಲ್ಲ, ತೊಗೊಂಬಂದರು ಸ್ವಲ್ಪ ಬಿಸಿ ಇತ್ತು. ಈಗ ನೋಡ್ಬೋದು ಚಟ್ನಿನ ಓಪನ್ ಮಾಡಿದ್ದಿಲ್ಲ, ಮತ್ತು ಚಟ್ನಿ ಓಪನ್ ಮಾಡಿ ನನಗೆ ಬಜ್ಜಿಕ್ಕಿಂತ ಚಟ್ನಿ ಭಾಳ ಇಷ್ಟ ಆಯಿತು ಫ್ರೆಂಡ್ಸ್. ನನಗೆ ಈ ಥರ ಚಟ್ನಿ ಅಂದ್ರೆ ಭಾಳ ಇಷ್ಟ. ಹೋಟೆಲ್ಗೆ ನಾನು ಗದಿನ್ಯಾಗ ನಮ್ಮವ್ವ ನಮ್ಗೆ ಗದಿಗೆ ಕರ್ಕೊಂಡು ಹೋದಾಗ ದೋಸೆ ಕೊಡಿಸ್ತಿದ್ಲಲ್ಲ, ಬರೀ ದೋಸೆನ ತೊಗೊತಿದ್ದೆ ನಾನಂತೂ. ದೋಸೆ ತಿನ್ನೋದಕ್ಕಿಂತ ಚಟ್ನಿನ ಜಾಸ್ತಿ ತಿಂದ್ಬಿಡ್ತಿದ್ದೆ. ಒಂದು ಸಲ ತಿಂದು ಖಾಲಿ ಮಾಡಿ ಮತ್ತೊಂದು ಸಲ ಚಟ್ನಿ ಇಸ್ಕೊತಿದ್ವಿ. ಅದೇನೋ ಬರೇ ಬಾಯಲ್ಲೇ ತಿನ್ಬೇಕು ಅನ್ನಿಸ್ತೈತಿ ಹೋಟೆಲ್ನಾಗ ಚಟ್ನಿ. ಅದೇ ಏನೋ ಹಳಸಿದ್ದು ಪಳಸಿದ್ದು ಕೊಡ್ತಾರೆ ಅಂತಾರೆ, ಅದಕ್ಕೆ ಟೇಸ್ಟ್ ಬರುತ್ತೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನನಗೆ ಹೋಟೆಲ್ ಚಟ್ನಿ ಅಂದ್ರೆ ಭಾಳ ಇಷ್ಟ. ದೋಸೆ ಜೊತೆ ಕೊಡ್ತಾರೆ ನೋಡಿರಿ. ಇದು ಈ ಚಟ್ನಿನೂ ಸೂಪರಾಗಿತ್ತು. ನಮ್ಮ ಗದಗಿನಾಗ ಮಾಡ್ತಾರಲ್ಲ ಹಂಗೈತಿ ಇದು ಚಟ್ನಿ. ನಮಿತ ತೋರಿಸ್ತಾ ಇದ್ಲು ನೋಡಿರಿ ಫ್ರೆಂಡ್ಸು, ಎಣ್ಣೆ ಎಷ್ಟೈತಿ ಅಂತ ಹೇಳ್ಬಿಟ್ಟು. ಆಕೆಗೆ ಇಷ್ಟ ಆಗಲಿಲ್ಲ ಅವು ಬಜ್ಜಿ, ತಿನ್ನಲೇ ಇಲ್ಲ ಆಕೆ, ಒಂದೆರಡು ತಿಂದ್ಲು, ನಾ ಒಂದೆರಡು ತಿಂದೆ. ಎಲ್ಲರಿಗೆ ಎರಡೆರಡು ತೊಗೊಂಬಂದಿದ್ರು. ನಮ್ಮ ನವ್ಯ ಒಂದೆರಡು ತಿಂದ್ಲು, ಆಕೆಗೆ ಇಷ್ಟ ಅದು, ಆಕೆ ತಿಂದ್ಲು. ಮತ್ತು ನಮ್ಮ ಮನೆಯವರು ತಿಂದರು, ಇಷ್ಟ ಆಯಿತು ರಾತ್ರಿ.
ಇಲ್ಲಿ ನೋಡ್ಬೋದು ತಿನ್ಸಾಕತ್ತಿದ್ರು. ಹಾಗೆ ಇದು ಒಂದು ಶಾರ್ಟ್ ವಿಡಿಯೋ ಮಾಡಿ ಹಾಕಿದ್ದೀನಿ. ಅಷ್ಟೊಂದು ಏನು ರೀಚ್ ಆಗಿಲ್ಲ ಜನರಿಗೆ ವಿಡಿಯೋ. ಕೆಲವೊಂದು ವಿಡಿಯೋ ಏನಂದರೆ ಹಾಕಿದ ತಕ್ಷಣ ಅದು ಪಟ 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 ಅಂತ ವ್ಯೂಸ್ ಬಂದ್ಬಿಡುತ್ತೆ. ಕೆಲವೊಂದು ವಿಡಿಯೋಕ್ಕೆ ವ್ಯೂಸೇ ಬರೋಂಗಿಲ್ಲ. ಶಾರ್ಟಲ್ಲಿ ಶಾರ್ಟ್ಸ್ ವಿಡಿಯೋ ತುಂಬ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಮುಂಚೆ ಹಾಕ್ತಿದ್ದಿಲ್ಲ ಶಾರ್ಟ್ ವಿಡಿಯೋ, ಬಟ್ ಇವಾಗ ಏನೋ ಗೊತ್ತಿಲ್ಲ ಹಾಕ್ಬೇಕನ್ನಿಸ್ತು. ಯಾಕಂದರೆ ಫಸ್ಟಿಗೆ ಒಂದು 2-3 ಹಾಕಿದೆ, ವ್ಯೂಸ್ ಚೆನ್ನಾಗಿ ಬರೋಕ್ಕೆ ಕುಂತು. ಹಾಗಾಗಿ ನೋಡೋಣ ಇರು ಇದ್ರಾಗ ಹಾಕಿದ್ರಾಯ್ತು ಅಂತ ಶಾರ್ಟ್ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ಹಾಕಿದ್ದೀನಿ ನೋಡಿರಿ, ಯಾರು ನೋಡಿಲ್ಲ ಅವರು. ಆಮೇಲೆ ಏನಂದರೆ ಶಾರ್ಟ್ ವಿಡಿಯೋದಲ್ಲಿ ಅಷ್ಟೊಂದು ಅರ್ನಿಂಗ್ ಬರೋಲ್ಲ, ಬಟ್ ಏನಂದರೆ ಸಬ್ಸ್ಕ್ರೈಬರ್ ಆಗ್ತಾರೆ. ಶಾರ್ಟ್ ವಿಡಿಯೋಕ್ಕೆ ಅರ್ನಿಂಗ್ ತುಂಬ ಕಡಿಮೆ ಬರುತ್ತೆ. ಹಾಗಾಗಿ ನನಗನ್ಸುತ್ತೆ ಶಾರ್ಟ್ ವೀಡಿಯೋಕ್ಕೆ ಬರೋ ವ್ಯೂಸ್ ದೊಡ್ಡ ವೀಡಿಯೋಕ್ಕೆ ಬಂದುಬಿಟ್ರೆ ತಿಂಗ್ಳಿಗೆ ಒಂದು ಪೇಮೆಂಟ್ ತೊಗೋಬೋದಲ್ಲ ಅಂತಂದು ಅನ್ಕೊತಿರ್ತೀನಿ. ಬಟ್ ಅದು ಇನ್ನೂ ಯಾವಾಗ ಕೂಡಿ ಬರುತ್ತೋ ಗೊತ್ತಿಲ್ಲ, ನೋಡೋಣ. ಅಲ್ಲಿ ಮಠ ಕಾಯೋದು ಫ್ರೆಂಡ್ಸ್. ನೋಡಿರಿ, ಈಗ ಬೆಳಿಗ್ಗೆ ಎದ್ದು ಪಲಾವ್ ಮಾಡೀನಿ. ಪಲಾವ್ ರೆಸಿಪಿ ಶೇರ್ ಮಾಡ್ಕೊಂಡಿದ್ದೆ, ಹಂಗಾಗಿ ವಿಡಿಯೋ ಮಾಡ್ಕೊಳ್ಳಿಲ್ಲ. ಚಹಾ ಕಾಸಿಟ್ಟಿನಿ. ಪಲಾವ್ಗೆ ಮೊಸರು ಬಜ್ಜಿ ಮಾಡಿಲ್ಲ ಇವತ್ತು, ಮೊಸರು ಹೊರಗೆ ತೆಗೆದಿಟ್ಟಿನಿ. ಯಾಕಂದ್ರೆ ಸೌತೆಕಾಯಿ ಇಲ್ಲ, ಕೊತ್ತಂಬರಿನೂ ಖಾಲಿ ಆಯಿತು ಪಲಾವ್ಗೆ ಆಗುವಷ್ಟು. ಹಾಗಾಗಿ ಮೊಸರು ಬಜ್ಜಿ ಮಾಡಲಿಲ್ಲ. ಶೇಂಗಾ ಚಟ್ನಿ ಪುಡಿ ಇಷ್ಟ ಐತಿ, ಬಾದಾಮಿ ಕಾಳು ನೆನೆಸಿಟ್ಟಿನಿ, ತಿನ್ಬೇಕೀಗ. ಪಲಾವ್ ಎಲ್ಲಿ ತೆಗೆದಿಡ್ತೀನಿ ಫ್ರಿಜ್ನಾಗ. ಇದು ಕ್ಯಾರೆಟ್, ಇದೇನು ಇದು ರೈಸ್ ರಾತ್ರಿದೆ. ಕ್ಯಾರೆಟ್ ಇಷ್ಟು ತೆಗೆದಿಟ್ಟಿನಿ ನಮಗೆ ಥರ ತಿನ್ನಲಿ ಅಂಥೇಳಿ. ಬರ್ರಿ ಈಗ ಮೊಸರು ಇಷ್ಟ ಆಗ್ಯಾವ. ಮತ್ತು ಈಗ ಇದ್ರನ್ನ ಮಾಡಿದ್ದು ಪಲಾವ್ ಮಾಡಿದ್ದು ನೋಡಿರಿ. ಪಾತ್ರೆ ಎಲ್ಲ ತೊಳೆದು ಕೊಟ್ರೆ. ಅಕ್ಕಿ ತೊಗೊಂಬಂದ್ರು ಬೆಳಿಗ್ಗೆನ ಹೋಗಿ ಒಂದು ಪ್ಯಾಕೆಟ್ 5 kg ತಂದಿದ್ವಿ, ಒಂದು 15 ದಿನ ಬಂತು ಅಷ್ಟೇ, ಒಂದು 5 kg. ಈಗ ಅದು ಈಡಾಗಲ್ಲ ಅಂತ ಹೇಳಿಬಿಟ್ಟು ಮತ್ತು ಒಂದು ಪ್ಯಾಕೆಟ್ ತರಿಸ್ಬಿಟ್ಟೆ. ನಾವೇ ಬೇಗ ಎದ್ಬಿಟ್ಟಾಳೆ ಇವತ್ತು, ಎದ್ಬಿಟ್ಟು ಇಲ್ಲಿ ನಿಂತಾಳೆ ನೋಡ್ರಿ. ಹಾಂ, ಏನು ಆಕಿದು ಮುಖ ತೊಳಿಬೇಕೀಗ. ಇವರು ರೆಡಿಯಾಗಿ ಕುಂತಾರ, ಅವರಿಗೆ ಬಾಕ್ಸಿಗೆ ಹಾಕಿ ಕೊಡಬೇಕು ಮತ್ತು ನಾಷ್ಟಕ್ಕೂ ಹಾಕಿ ಕೊಡಬೇಕು. ನಮ್ಮ ನಮಿತಾ ಇನ್ನೂ ಮಕ್ಕೊಂಡಾಳ, ಬೇಗ ಏಳೋದಿಲ್ಲ ಆಕಿ, ಸ್ಕೂಲ್ ರಜೆ ಐತಂತಂದು. ಈಗ ನಾನು ಅವ್ರಿಗೆ ಹಾಕಿ ಕೊಟ್ಟು ಕಸ ಗುಡಿಸಿ ಮುಖ ತೊಳೆದು ನಾಷ್ಟ ಮಾಡ್ತೀನಿ. ಮತ್ತು ಮಂಗಳವಾರದ ಲಾಗನ್ನು ನಾನು ಕಂಟಿನ್ಯೂ ಮಾಡಾಕತ್ತೀನಿ ಫ್ರೆಂಡ್ಸ್. ಬೆಳಿಗ್ಗೆ ಈಗ ತೋರಿಸಿದ್ನೆಲ್ಲ ಪಲಾವ್ ಮಾಡಿದ್ದು, ಅದು ಮಂಗಳವಾರದ ಲಾಗು. ಈಗ ಇಲ್ಲಿ ನೋಡ್ಬೋದು, ನಮ್ಮ ತಂಗಿ ಡಿ ಮಾರ್ಟಿಗೆ ಹೋಗಿದ್ಲು. ಹಾಗಾಗಿ ಯಕ್ಷಿ ಕರ್ಕೊಂಡು ಹೋಗೋಕೆ ಆಗಂಗಿಲ್ಲಲ್ಲ, ಅವ್ರದ್ದು ಟೂ ವೀಲರ್ ಅಷ್ಟೇ ಇರೋದು. ನಮ್ಮ ಎತ್ತಾರನ್ನು ಕರ್ಕೊಂಡು ಹೋಗಿದ್ರು, ಯಕ್ಷಿತನ ಇಲ್ಲೇ ಬಿಟ್ಟು ಹೋಗಿದ್ರು. ಅವನು ಆರಾಮಾಗಿ ಆಟ ಆಡಿಕೊಂಡು ನಿದ್ದೆ ಮಾಡಿ ಎದ್ದ. ಇವರು ಬಂದರು. ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಳಕತ್ತಿದ್ದೆ. ಅವ್ರು ಬರೋದ್ರೊಳಗೆ ಕಸ ಗುಡಿಸಿ ನೆಲ ಒರೆಸಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಅವ್ರು ಬಂದರು. ನಮ್ಮ ತಂಗಿ ನಮ್ಮ ನಮಿತಾ ಪಾತ್ರೆ ತೊಳೆದು ಕೊಡಕತ್ತಿದ್ಲು, ತೊಳೆದು ಕೊಟ್ಟಿದ್ಲು ಆಲ್ರೆಡಿ. ಈ ಮಕ್ಳು ಏನೈತಿ ಸಾಂಗ್ ಕೇಳ್ಕೊಂತ ಡ್ಯಾನ್ಸ್ ಮಾಡಕತ್ತಿದ್ರು ಇಬ್ಬರು.
ತುಂಬ ಚೆನ್ನಾಗಿ ಮಾಡ್ತಾಯಿದ್ವು. ನಮ್ಮ ಯಕ್ಷಿತ್ ಅಂತೂ ವಿಚಿತ್ರ ಡ್ಯಾನ್ಸ್ ಮಾಡ್ತಾನೆ, ನೋಡ್ಬೋದು ಫ್ರೆಂಡ್ಸ್. ನಿಮಗೇನಾದರೂ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋ ಸಾಂಗ್ ಐತು, ಹಾಗಾಗಿ ನಾನು ಇದನ್ನು ಮಾಡೀನಿ, ಮ್ಯೂಟ್ ಮಾಡೀನಿ. ಯಾಕಂದ್ರೆ ಮತ್ತೆ ಇದು ಬಂದ್ಬಿಡ್ತೈತಿ ಕಾಪಿರೈಟು. ಹಾಗಾಗಿ ಇಲ್ಲಿ ನೋಡ್ಬೋದು, ಅವ್ರ ಅಣ್ಣ ಬಿದ್ದುಗುಟ್ಲೆ ಎರಡು ಕೈ ಬಾಯಿ ಮ್ಯಾಗ ಇಟ್ಕೊಂಡು ಯಪ್ಪ ಅನ್ನಕತ್ತಿದ್ದ ನೋಡಿರಿ. ಚುಟು ಚುಟು ಅಂತೈತಿ ಆ ಸಾಂಗ್ ಐತಲ್ಲ, ಅದು ಆ ಸಾಂಗಿಗೆ ಡ್ಯಾನ್ಸ್ ಮಾಡಾಕತ್ತಿದ್ರು ಇಬ್ಬರು ಕುಣ್ದಾಡ್ಕೊಂತ. ನಾವೆಲ್ಲರೂ ಕುತ್ಕೊಂಡು ನೋಡಾಕತ್ತಿದ್ವಿ. ಎಲ್ಲರ ಮನ್ಯಾಗೂ ಈ ರೀತಿ ಚಿಕ್ಕ ಮಕ್ಳಿದ್ರೆ ತುಂಬ ಟೈಮ್ ಪಾಸ್ ಹೋಗೋದ, ಟೈಮ್ ಹೋಗೋದಾಗ ಗೊತ್ತಾಗಲ್ಲ, ಭಾಳ ಟೈಮ್ ಪಾಸ್ ಆಗುತ್ತೆ. ಹಾಗೆ ಕಾಡಿಸ್ತಾರೆ ಮಕ್ಕಳು.
ಇಲ್ಲಿ ಚಾರ್ಜರ್ ನಮ್ಮೆ.
ಹಾಯ್ ಹಾಯ್ ಅತ್ತ
ಹಾಯ್ ಮಾಡು. ವಿಡಿಯೋ ಮಾಡ್ಲಿ ಅವ್ರಿಬ್ರದ್ದು.
ಬಾಲ
ಅಲ್ಲಿ ಮಾಡು. ಪಪ್ಪಿ ಕೊಡು ಎತ್ತಗ ಅಕ್ಕಗ.
ಸೀರೆಲಿ ಅಕ್ಕ ಗುಪ್ಪಿ ಕೊಡು, ಎದ್ದು ನಿಂದ್ರು.
ನೀಟಾಗಿ ಮಾಡು.
ಹಾಂ ಹಾಂ ಸಾಕು, ಓವರ್ ಆಡ್ಬೇಡ, ಓವರ್ ಆಡ್ಬೇಡ. ಹ್ಞೂ ಸಾಕು ಬಿಡು.
ಎತ್ತ ಕೂದ್ಲ ಸರಿ ಮಾಡ ಅಕ್ಕಂದು. ಹಿಂಗ್ ಮಾಡ, ಕೂದ್ಲ ಸರಿ ಮಾಡ ಅಕ್ಕಂದು.
ಅದೇ ನಿನ್ ಫೋನ್ ಹಂಗೆ ಇರ್ತಾನ ಇಲ್ಲಿ ನಮ್ಮಿ ಪಾಲ್ ಮ್ಯಾಗ.
ಎಲ್ಲೈತಿ?
ಮಕ್ಕಳೆಲ್ಲ ಡ್ಯಾನ್ಸ್ ಮಾಡಿದರು. ಹಾಗೆ ಒಂದು ಸ್ವಲ್ಪ ನಮ್ಮ ಮನ್ಯಾಗ ಇವಿದ್ದು ಚುಮಾರಿ, ಆ ಚುಮಾರಿಗೆ ಒಂದು ಟೊಮೆಟೊ, ಒಂದು ಅರ್ಧ ಈರುಳ್ಳಿ ಹೆಚ್ಚಾಕಿ ಸ್ವಲ್ಪ ಉಪ್ಪು, ಖಾರ, ಕೊತ್ತಂಬರಿ ಉದುರಿಸಿ ಅದನ್ನು ಒಂಥರ ಬೇಲ್ಪುರಿ ಮಾಡ್ಕೊಂಡು ತಿನ್ನಾಕತ್ತಿದ್ರು. ನಮ್ಮ ತಂಗಿಯರು ಹಸ್ಕೊಂಬಂದ್ಬಿಟ್ಟಾರ. ಲಗೇಜ್ ಜಾಸ್ತಿ ತೊಗೊಂಬಂದ್ಬಿಟ್ರ ಡಿ ಮಾರ್ಟಿಂದ. ಭಾಳ ಎಲ್ಲ ಖಾಲಿಯಾಗಿತ್ತಂತ ಮನ್ಯಾಗ ಐಟಮ್. ಮಕ್ಕಳಿಗೆ ಅವ್ರಿಗೆ ಎಲ್ಲ ಬಟ್ಟೆ ಗಿಟ್ಟೆ ಜಾಸ್ತಿ ತೊಗೊಂಬಂದ್ರಂತ. ಗಾಡಿ ನಿಂದಿರ್ಸಿ ಎಲ್ಲಿ ತಿನ್ನಕ್ಕೆ ಕುಡಿಯೋಕನು ದಾರಿ ಇದ್ದಿದ್ದಿಲ್ಲಂತ, ಹಂಗೆ ಲಗೇಜ್ ತುಂಬಿಟ್ಟಿದ್ದಂತ. ಅದಕ್ಕೆ ಮನೆಗೆ ಬಂದರು. ನಾವು ನೋಡಿದ್ರೆ ರಾತ್ರಿದು ರೈಸ್ ಇತ್ತು ಮತ್ತು ಬೆಳಗಿನ ಪಲಾವ್ ಇತ್ತು. ಅದನ್ನು ತಿಂದು ಎಲ್ಲ ತಿಕ್ಕಿ ತೊಳೆದು ಇಟ್ಟಿದ್ವಿ. ಇವ್ರೇನು ಹೊರಗಡೆ ತಿನ್ಕೊಂಬರ್ತಾರೆ ಬಿಡು ಅಂತ ನಾವು ಹಿಂಗೆ ತಿಳಿದಿದ್ವಿ. ಬಟ್ ಬಂದು ಹಸುವಾಗೈತಂದ್ರು. ಮತ್ತು ಚಾ ಕಿಟ್ಟಿದ್ಲು ನಮ್ಮ ನಮಿತ. ಬ್ರೆಡ್ ತಂದಿದ್ನಲ್ಲ ಡಿ ಮಾರ್ಟಿಂದ, ಬ್ರೆಡ್ಡು ಮತ್ತು ಈ ಚುಮ್ಮಾರಿ ತಿಂದ್ರೆ ಹಸುವಿನ ಪೂರ್ತಕ. ನಮ್ಮ ಯಥರ್ಗೂ ಕೂಡ ಹಸುವಾಗಿಬಿಟ್ಟಿತ್ತು ಪಾಪ. ಒಂದು ಇದು ರೈಸ್ ಮಾಡಿ ತಿನ್ನಿಸು ಅಂತಂದೆ, ಇಲ್ಲ ಅವನು ತಿಂತಾ ಇದ್ದ ಇವನ್ನ ಚುಮ್ಮಾರಿ, ಹಾಗಾಗಿ ಅವನ್ನ ತಿಂದರು. ನೋಡಿರಿ ಫ್ರೆಂಡ್ಸು, ಇವತ್ತು ಮಂಗಳವಾರ ಅಲ್ಲ, ಹಾಗಾಗಿ ದೀಪ ಹಚ್ಚಿದೆ. ದೀಪ ಹಚ್ಚಿ ಪೂಜೆ ಮುಗಿಸಿದೆ. ಇವರೆಲ್ಲ ಇಲ್ಲೇ ಕುಂತಾರ, ಚಾಪ ಎಲ್ಲ ಕುಡ್ದಾರ ಅವರು. ನಾನು ಇನ್ನೂ ಚಹಾ ಕುಡ್ದಿಲ್ಲ, ಚಹಾ ಕುಡಿಬೇಕು ಈಗ. ದೀಪ ಹಚ್ಚಿದ್ನೆಲ್ಲ, ಹಾಗಾಗಿ ವಿಡಿಯೋ ಶೇರ್ ಮಾಡ್ಕೊಂಡ್ರಾಯ್ತು ಅಂಥೇಳಿ ವಿಡಿಯೋ ಮಾಡಿಕೊಂಡೆ. ಬರ್ರಿ ಈಗ ಮತ್ತೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಚಹಾ ಕುಡಿತೀನಿ ಫಸ್ಟು. ನಮ್ಮ ನವ್ಯ ಇಲ್ಲೇ ಕಿಟಕಿಯ ನಿಂತಾಳೆ. ಈಗ ನಿಂದಿರ್ಸಿನಿ, ಎಷ್ಟೊತ್ತನ ಕುತ್ಕೊಂಡಿದ್ಲ, ಈಗ ನಿಂದಿರ್ಸಿದೆ. ಏನು ಮಾಡಕತ್ತ ನೀವ? ನೋಡ್ರಿ, ಆಟಿಕೆ ಸಾಮಾನು ಎಲ್ಲ ಮನೆ ತುಂಬ ಹರುತ್ತಾನೆ.
ಹಾಂ, ಹಾಯ್ ಹಾಯ್. ಸೌಂಡ ಬರವಲ್ದು, ಜೋರಾಗಿ ಹೇಳು. ಹ್ಞೂ, ಆಮೇಲೆ ಹಾಯ್ ಅಷ್ಟೇ. ಅದನ್ನ ಎಲ್ಲಿ ತೊಗೊಂಬಂದ್ರಿ? ಹೆಂಗೆ ಓಡಕ್ಕ ನೋಡು. ಎಲ್ಲಿ ತೊಗೊಂಬಂದ್ರಿ ಆಟಿಕೆ ಸಾಮಾನು? ಡಿ ಮಾರ್ಟ್ನಾಗ. ಬಾ ಹೊರಗೆ ಬಾ ಇಲ್ಲಿ.
ಎಂತ ತಂಬ ಪಾಪ, ಆಟ ಆಡ್ತ ತಂಬ.
ಹಾಲಿನ ಮ್ಯಾಗ ಮುಚ್ಚ ಇಲ್ಲ.
ಇದು ಯಾವ ಕಲರ್?
ಇಬ್ರು ಅವರಾದ್ರ, ಮಗಳು ತಾಯಿ ಮಗಳು.
ದೊಡ್ಡ ಅಕ್ಕ ಹೇಳಿ, ಯಾವ ಕಲರ್ ಇದು ಹೇಳಮ್ಮ.
ಹಾಂ, ಇರು.
Banana correct, banana colour. Colour ಹೆಸರೇನು?
ಬನಾನಾ ಕೆಟ್ಟು.
ಇದು
Banana colour.
ಯಾವ ಕಲರ್ ಇದು?
Pink colour colour.
No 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 no, yellow colour. Blue colour ಎಲ್ಲಿ? Blue colour.
Blue
Orange colour ಎಲ್ಲಿ?
Orange colour.
Good boy. Green colour ಎಲ್ಲಿ?
Pink colour.
green. ಕರೆಕ್ಟಾಗಿ ಹೇಳ. ಗ್ರೀನ್ ಕಲರ್ ತಗೊಂಬೋಗು. ಒಂದು ಸಿಲ್ಲಿ ಎಲ್ಲ red, green, blue,
Pink colour.
Yellow. ಒಂದು ತೋರ್ಸಲ್ಲಿ, ವಿಡಿಯೋದಾಗ ತೋರ್ಸು ಎಲ್ಲರಿಗೂ.
ಅದೇ ಯಾ ಕಲರು?
ಪಪ್ಪ ತೋರ್ಸು, ಎಲ್ಲ ತೋರ್ಸು ಬೇಗ ಬೇಗ. ಗುಡ್ ಬಾಯ್ ಅಂತ ನಿನಗೆ. ಕೃಷ್ಣ, ನೀ ಸ್ಕೂಲಿಗೆ ಹೋಗ್ತಾ ಇದೀಯ ತಾನೇ ಈ ವರ್ಷಲಿಂದ್ರ?
ಅದನ್ನೇನು ಮಾಡ್ತೀವಿ?
ತಗೊಂಬೋಗ ಎಲ್ಲಿದಾವ ಎತ್ತು.
ಅದನ್ನ ತಾ ತಾಯಿ ತಾ, ಅದನ್ನು ಕಟ್ಟಾಗತ್ತದು.
ದೊಡ್ಡಮ್ಮಗ ಗ್ರೀನ್ ಕಲರ್ ಎತ್ತಿ ಕೊಡು, ಗ್ರೀನ್ ಕಲರ್ ಎತ್ತಿ ಕೊಡು ದೊಡ್ಡಮ್ಮಗ.
ಎತ್ತು ಎತ್ತು, ಗ್ರೀನ್ ಕಲರ್ ಕೊಡು. ಎಲ್ಲೈತಿ?
ಗ್ರೀನ್ ಕಲರ್ ಕೊಡು ದೊಡ್ಡಮ್ಮಗ.
Pink colour.
Green ಎತ್ತಿ ಕೊಡು ದೊಡ್ಡಮ್ಮಗ.
ನೀ ಕೊಡು, ನೀ ಕೊಡು.
ಕೈಯ ಕೊಡುವ.
Pink colour.
ಹಾಂ, ವಿಡಿಯೋ ಮಾಡ್ಬೇಕಾದ್ರೆ ಒಕ್ಕ ಮಕ್ಕಳಿಗೆ.
ವಯರ್ ತಗೋ, ಆಯ್ತು, ವಯರ್ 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 ತಗೋ ಅವ್ನು. ಏಯ್, ವಯರ್ ತಗೋ, ವಯರ್.
ನಾನು ಹಾಲಿನ ಮ್ಯಾಗ ಮುಚ್ಚಿ ಬರ್ತೀನಿ. ವಯರ್ ಬೇಡ, ವಯರ್ ಬೇಡ, ಕೋಲ್ ಬೇಕನ್ನ. ಇವ್ ನೋಡಿ, ಇವನು ಹುಷಪ್ಪ ಅಂತ ಆ ಬಾಲ್ ತಗೊಂಡು. ಚಾ ಹಾಲಿನ ಮ್ಯಾಗ ಮುಚ್ಚಿಲ್ಲ. ಚಾ ಬಿಸಿ ಮಾಡ್ಕೊತೀನಿ. ಆರೈತ ಹಾಲು. ಹಂಗೆ ಒಳ ಮಳ ಬಿಸಿ ಮಾಡೋದ ಮಾಡೋದ. ಬಟ್ಲ ಒಂದು ಇಲ್ಲ.
Yellow,
ಅಯ್ಯೋ, ತೊಳ್ಕೊಬೇಕೀಗ ನಾನು.
yellow.
ನೋಡ್ರಿ, ಇಲ್ಲಿ ಕುಡ್ದಿಟ್ಟಾರ, ತೊಳಿತೀನಿ. ಇಲ್ಲ, ಅಡುಗೆ ಸಾಮಾನು ಅದ ನೋಡಿ, ತಗೋ. ನೋಡ್ರಿ ಫ್ರೆಂಡ್ಸ್, ಮತ್ತು ಇವತ್ತು ಹೋಗಿ ತಗೊಂಬಂದೆ ತರಕಾರಿ. ಕೊತ್ತಂಬರಿ ಸೊಪ್ಪು ಖಾಲಿಯಾಗಿತ್ತು, ಕರಿಬೇವು, ಕೊತ್ತಂಬರಿ, ಟೊಮೆಟೊ, ಈರುಳ್ಳಿ ಎಲ್ಲ ಖಾಲಿಯಾಗಿತ್ತು, ಆಲೂಗಡ್ಡೆ ಖಾಲಿಯಾಗಿತ್ತು, ತೊಗೊಂಬಂದೆ. ಮತ್ತು ಸೌತೆಕಾಯಿ, ಮೂಲಂಗಿ. ಅಯ್ಯೋ, ಮುರಿತೈತ್ಲೋ ಯಪ್ಪ ಇದು. ಅಲ್ಲಿ ಇಲ್ಲ ಸೋಫಾ ಕುಂದ್ರಾಕ. ಏ
ಹ್ಮ್.
ಏ ಗುಬ್ಬವ, ಹಿಡ್ಕಲೆ ಅವನ್ನ, ಹಿಡ್ಕ ಅವನ್ನ.
ಕಿಡಿಗೇಡಿ ಮಾಡಿ ಅಲ್ಲಿ ಕುಂತ ನೋಡ್ರಿ ಅವ.
ಹಾಂ, ತೋರ್ಸು.
ಇದ್ರ ಮ್ಯಾಗ ಕುಂದ್ರ ಕುಂತಾನ.
ಹಾಂ, ಏನ ಹೇಳಾಕತ್ತಿ?
ನೋಡ್ರಿ ಇಲ್ಲಿ.
ಅಯ್ಯೋ, ಇದೆಲ್ಲ ಬಿಟ್ಟು ಆಟಾಡ್ಸ್ತಾರ ನಾನು.
ಮಾವಿನಕಾಯಿನೂ ತಂದಾರ, ಮಾವಿನ ಹಣ್ಣು ತಂದಾರ, ಕ್ಯಾರೆಟು, ಟಮಾಟೆ ನೋಡ್ರಿ ಇಲ್ಲಿ ಬಂದೈತಿ.
ಏಯ್, ಅವ ಹಾಕ್ತೀನಿ ನಾನು.
ಟಮಾಟೆ ಒಂದು ಇಲ್ಲಿ ಬಂದೈತಿ. ಟಮಾಟಿ ಎಲ್ಲ ಬಾಳು ಬಾಳು ಟಮಾಟೆ ಅಂತೀನಿ.
ಟೊಮೆಟೊ ಮಾಡಿದ್ದೇನ?
ಏಯ್ ಅಯ್ಯಮ್ಮ, ನೀರು ಐತೆ ಅದ್ರಾಗ.
ಹೆಂಗೆ ಓಡಪ್ಪ?
ನೋಡ್ರಲ್ಲ, ಇಲ್ಲಿ ಇಲ್ಲಿ ನಮ್ಮಮ್ಮ ಸೋಸಕ್ಕುಂತ, ನಮ್ಮಪ್ಪ ಎತ್ತಿಡಕ್ಕುಂತ.
ಐತೆ.
ಇಲ್ಲಿ ನೋಡ್ರಿ, ಕಿತ್ತು ಹಾಕಕ್ಕುಂತಾನ ನಮ್ಮ ಅಂಟಿ. ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಳಕುಂತಾರ ನೋಡ್ರಿ. ಏನು ತೊಳ್ಯಾಕುಂತೀಯ ಮನೆ?
ಕೊತ್ತಂಬರಿ.
ಹೌದಾ? ನೋಡ್ರಿ, ಕಾಲ್ ಮಗ ಹಾಕ್ತಿದ್ದ
ಈರುಳ್ಳಿ ಇಸ್ಕೊಂಬೋಗೊಂದು ಚಿಕ್ಕದು.
ಈರುಳ್ಳಿನಾ? ಓಕೆ.
ದೊಡ್ಡಪ್ಪ ಕೊಡು.
ನೋಡ್ರಿ, ಹಿಂಗ ನಮಗೆ. ಓಕೆ ಫ್ರೆಂಡ್ಸ್, ಇವರೆಲ್ಲ ಕೆಲಸ ಮಾಡಲಿ, ನಾವು ಮತ್ತೆ ಸಿಗ್ತೀವಿ.
ಅಲ್ಲಿ ದೊಡ್ಡಪ್ಪ ಕೊಡು. ಹಾಂ, ಜೇನಿಲ್ಲ.
ಸೇರಿದರೆ
ತುಂಬಿದ ಮನೆಯಂತೆ ಇವತ್ತು ನಮ್ಮ ಮನೆ ತುಂಬ್ಕೊಂಡ್ಬಿಟ್ಟೈತೆ. ಇವು ಎರಡು ಇಲ್ಲಿ ಮಕ್ಕೊಂಡವು, ಇವು ಎರಡು ಇಲ್ಲಿ ಮಕ್ಕೊಂಡವು. ಎರಡು ಹೆಣ್ಣು, ಎರಡು ಗಂಡು. ಎರಡು ಎತ್ತರ ಅದಾವು, ಎರಡು ಫುಲ್ ನಿದ್ದೆಗೆ ಹೋಗಿದಾವು. ಹ್ಞೂ, ಇದು ಒಂದು ಇಲ್ಲಿ ಬಿದ್ದು ಉಳ್ಳಾಡಕತ್ತೈತಿ.
ಇದ
ಇದು ಇದು
ನೀನು ಅಲ್ಲಿ ಮಕ್ಕಳು ಕರೆಕ್ಟ್ ಆಗುತ್ತ? ನಾವಿಬ್ರು ಅಕ್ಕ ತಂಗಿ, ಅವರೊಬ್ಬ ನೀವಿಬ್ರು ಅಕ್ಕ ತಂಗಿ, ಅವರೊಬ್ಬ ಅವರಿಬ್ರು ಅಪ್ಪ ಇಬ್ರು ಅಂತ ಇರ್ಬೇಕಾಗಿತ್ತು.
ಹಾಂ, ಅಡ್ಗೆ ಯಾರು ಮಾಡ್ತಾರ? ಹ್ಞೂ,
ಅವರಿಬ್ರು ಅಪ್ಪ ಅವರು.
ನವ ನೀ ಹಾಯ್ ಮಾಡು. Hi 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 hi.
ಆ ಕಡೆ ತಗೊಂಡು
ಎಲ್ಲಾರು hi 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 hi.
ನೀನು ಬಂದ್ ಮನೆ.
Yakshi hi ಮಾಡು. ಯಕ್ಷಿ, ಯಕ್ಷಿತು,
ತಡಿ.
ಲಲ್ಲಿ, ಏ ಏ ಲಲ್ಲಿ, ಹಾಯ್ ಮಾಡಿದ್ದೇಳು.
ಬಾಯ್ಲಲ್ಲಿ ಏ ಹಲ್ಲಿ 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 ತರ
ಲಾಲ ಲಾಲ.
ಎತ್ತು ಎತ್ತರ್ವ ಎದ್ದೇಳು, ಹಾಯ್ ಮಾಡು. ಎತ್ತು ನೋಡ್ರಿ, ಹಿಂಗೈತಿ ಮನ್ಯಾಗ. ಎರಡು ಎರಡು ಇಲ್ಲಿ ಮಲಗ್ಯಾವು. ಗಂಡು ಇದು, ಗಂಡಿನ ತಾಯಿ. ಇವು ಎರಡು ಹೆಣ್ಣು.
ಗಂಡಿನ ತಾಯಿ.
ಹೆಣ್ಣಿನ ತಾಯಿ ವಿಡಿಯೋ ಮಾಡಕತ್ತಾಳ ಅಷ್ಟೇ. ಹೆಣ್ಣಿನ ತಂದೆ ಇಲ್ಲಿ ಗೇಮ್ ಆಡಕತ್ತಾನ.
ಗಂಡಿನ ತಂದೆ.
ಗಂಡಿನ ತಂದೆ ದುಡಿಯಕ್ಕೆ ಹೋಗ್ಯಾನ, ಇನ್ನೂ ಬಂದಿಲ್ಲ.
ಬಾಯ್ ತೋರ್ಸಿಲಿ ತೋರ್ಸಿಲಿ.
ಹಾಂ
ಹೆಣ್ಣಿನ ಏನ ತಂದೆ ಪಾಕಿಸ್ತಾನ ಇಂಡಿಯಾ ಫೈಟಿಂಗ್ ನೋಡಕ್ಕಂತ.
ಹಾಂ. ನೋಡಿದ್ರಲ್ಲ ಫ್ರೆಂಡ್ಸು, ತುಂಬ ನಕಲಿ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಆಟ ಆಡ್ಕೊಂಡು ಮಕ್ಳು ಇರ್ತಾರೆ. ನಾವು ಅವ್ರು ನೋಡಿಕೊಂಡು ನಕ್ಕೊಂಡು ಇರ್ತೀವಿ. ಎಲ್ಲರೂ ಸೇರಿದ್ರೆ ಹಿಂಗೆ ಇರುತ್ತೆ. ಈಗ ಇಲ್ಲಿ ನೋಡ್ಬೋದು, ನೈಟು ಅನ್ನ ಸಾಂಬಾರು ಮಾಡಿದ್ವಿ, ನುಗ್ಗೆಕಾಯಿ ಸಾಂಬಾರು. ಹಪ್ಪಳನ ಫ್ರೆಂಡ್ಸು ಎಣ್ಣೆ ಒಳಗೆ ಕರಿಲಿಲ್ಲ ನಾನು, ಹಾಗೆ ಸುಟ್ಬಿಟ್ಟೆ ಡೈರೆಕ್ಟ್ ಒಲೆ ಮೇಲೆ. ಎಷ್ಟು ಚೆನ್ನಾಗಾಗಿದ್ವು ಅಂದ್ರೆ ನಮ್ಮ ತಂಗಿ ಆ ಹಪ್ಪಳನ ತಿಂತಿದ್ದಿಲ್ಲ, ಎಣ್ಣೆ ಕರೆದಿದ್ವು ಆದ್ರೆ ಸುಟ್ಟಿದ್ವು ನನಗೂ ಕೊಡು ಅಕ್ಕ ಅಂತಂದು ಇಸ್ಕೊಂಡು ತಿಂದ್ಲು. ಈ ಸಲ ನಾನು ಹಿಂಗೆ ಮಾಡಿದ್ದೀನಿ, ಇನ್ನು ಮ್ಯಾಗಿನ ಥರನ ಹಾಗೆ ಮಾಡ್ತೀನಿ. ಯಾಕಂದ್ರೆ ಎಣ್ಣೆ ಐಟಮನ್ನು ಅಷ್ಟು ತಿನ್ನಬಾರ್ದು ಕರೆದಿದ್ದು. ಇಷ್ಟೇ ಇವತ್ತಿನ ಲಾಗು. Thanks for watching. ಎಲ್ರಿಗೂ ಧನ್ಯವಾದಗಳು.